ಮಾಲಾರ್ಪಣೆಯನ್ನ ಮಾಡ್ತಿರುವಂತ ಯಾವತ್ತು ನಮ್ಮ ಕಟ್ಟಡ ಕಾರ್ಮಿಕ ಸಂಘದವರಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಈ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಜಾತ್ರಾ ಮಹೋತ್ಸವಕ್ಕೆ ಮೆರಗನ್ನ ತರುತ್ತಿದ್ದು, ಸಂಘಟಕರು ಇಂಥ ಸ್ಪರ್ಧೆಗಳನ್ನ ಏರ್ಪಡಿಸಬೇಕು, ಇಂಥ ಸನ್ಮಾನ ಕಾರ್ಯಕ್ರಮಗಳು ಆಗಿಂದಾಗ ನಮ್ಮ ಊರಲ್ಲಿ ನಡೀತಾ ಇರಬೇಕು ಅನ್ನುವಂತ ಆಶಯವನ್ನ ವ್ಯಕ್ತಪಡಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಯಾವತ್ತು ನಾಗಪ್ಪ ಮೇಟಿ, ಶಿವಾನಂದ ಗುಡಿನಟ್ಟಿ ಹಾಗೂ ನಮ್ಮ ಊರಿನ ಪ್ರಮುಖರಿಗೆ ಬಸವರಾಜ್ ಕರುಣಿಕಾಂತ್ ಸಿ ಪಿ I ಸಾಹೇಬರು ಅಬಕಾರಿ ಹಾಗೂ ಬಸವರಾಜ್ ಕಾವಳಗಿ, ರುದ್ರಪ್ಪ ಪಟ್ಟಣಶೆಟ್ಟಿ, ಶಿವಪ್ಪ ತೊಗಲಾದ ಹಾಗೂ ಪೂರಿಮಠ ಸ್ವಾಮಿಗಳು, ಅದೇ ರೀತಿಯಾಗಿ ನಮ್ಮ ಶಿವನಾಯಕ ರಾಯನಾಯಕರ್ ಹಾಗೂ ಎಸ್ ಆರ್ ಪಾಟೀಲ್ ಗುರುಗಳಿಗೆ ಮಾಲಾರ್ಪಣೆಯನ್ನು ಸ್ವೀಕರಿಸಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಈ ಒಂದು ಕಾರ್ಯಕ್ರಮದ ಕುರಿತು.
ಫೋಟೋ ಹೊಡ್ಕೊ ನೀ ಮೇಲೆ. ಏ ವಿಡಿಯೋ ಬ್ಯಾಡ, ಫೋಟೋ ಹೊಡ್ಕೊ. ಫೋಟೋ ಹೊಡ್ಕೊ ನೀ. ಆಯ್ತು ಆಯ್ತು, ಆಗೈತೆ.
ನಮಸ್ಕಾರ ವೀಕ್ಷಕರೇ, ಶ್ರೀ ಸುಕ್ಷೇತ್ರ ಇಂಚಲ ಗ್ರಾಮದಲ್ಲಿ ಶ್ರೀ ಶ್ರೀ ಶಿವಾನಂದ ಭಾರತಿ ಅಪ್ಪಾಜಿಯವರ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮದ ನಿಮಿತ್ತವಾಗಿ ಖಾಲಿಗಾಡ ಹಿಂಬದಿಯನ್ನ ದೂಡುವಂತ ಒಂದು ಷರತ್ತನ್ನು ಏರ್ಪಡಿಸಲಾಗಿದೆ. ಆ ಒಂದು ಕಮಿಟಿಯವರು ನಮ್ಮೊಂದಿಗಿದ್ದಾರೆ, ಬನ್ನಿ ಮಾತನಾಡ್ಸೋಣ. ಸರ್, ಏನಿದು ಒಂದು ಷರತ್ತಿನ ವಿಶೇಷತೆ?
ನಮ್ಮ ಕಟ್ಟಡ ಕಾರ್ಮಿಕರ ವತಿಯಿಂದ ಇದು ಕಾರ್ಮಿಕರ ವತಿಯಿಂದ ಹಿಂಬರಿಗೆ ಚಕಡಿ ದೂಡುವ ಸ್ಪರ್ಧೆ.
ಇಂಚಲ ಕಟ್
ಸರ್, ಯಾವ ರೀತಿ ಅದರಲ್ಲಿ ಏನಾದರೂ ಚೀಲಗಳನ್ನ ಹಾಕಿರ್ತೀರಾ ಹೆಂಗೆ?
ಚೀಲ ನಾವು ಖಾಲಿ ಚಕಡಿ ಇಟ್ಟೇವ್ರಿ.
ಹ್ಞೂ,
ಚೀಲ ಪಾಲ ಏನಿಲ್ಲ, ಬರೀ ಒಂದು ಹೊಟ್ಟಿನ ಚೀಲ ಅಷ್ಟೇ.
ಅದಕ್ಕೆ ಏನಾದರೂ ಟೈಮ್ ಲಿಮಿಟ್ ಇರುತ್ತಾ?
ಇಬ್ಬರ ಸೀಟಿ ಹಿಡಿಯೋರು ಇಬ್ಬರು
ಹಾಂ, ಒಂದು ನಿಮಿಷ.
ಒಂದು ನಿಮಿಷ ಟೈಮ್ ಐತ್ರಿ.
ರೀ. ಟೈಮಿಂಗ್ ನೋಡೋರು, ಸೀಟಿ ಹಿಡಿಯೋರು ಇಬ್ಬರು ರೀ.
ಹಾಂ, ಹೌದಾ?
ಒಂದು ನಿಮಿಷ ಟೈಮಿಂಗ್.
ಅದು ಏನು ಇಷ್ಟೇ ದೂರ ಅಂತಿರುತ್ತಾ ಹೆಂಗೆ?
ಅವ್ರಿಗೆ
ದೂರ ಅವ್ರು ಎಷ್ಟು ದೂಡ್ತಾರಲ್ಲ ಅದ್ರ ಮ್ಯಾಗಿಂದ.
ಅಷ್ಟೇ.
ಹಾಂ,
ಹಾಂ,
ಯಾರು ಹೆಚ್ಚು ಹೋಕಾರ ಅವ್ರಿಗೆ ಅದಕ್ಕೆ ಪ್ರೈಸ್ ರೀ.
ಎಸ್, ಇಷ್ಟೇ ಸಮಯದಲ್ಲಿ ದುಡ್ಬೇಕಂತ ಏನಾದರೂ ಇರುತ್ತಾ?
ಒಂದು ನಿಮಿಷ.
ಒಂದು ನಿಮಿಷ.
ಒಂದು ನಿಮಿಷ, ಒಂದು ನಿಮಿಷ ಟೈಮ್ದಲ್ಲಿ.
ಹಾಂ,
ಒಂದು ನಿಮಿಷದಲ್ಲಿ.
ಓಕೆ, ಇದರಲ್ಲಿ ಏನಾದರೂ ಬಹುಮಾನಗಳಿದಾವ ಹೆಂಗೆ?
ಹಾಂ, ಬಹುಮಾನ ಅದ.
ಹಾಂ, ಅದಾವೆ.
ಏನು ಸರ್, ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳು?
ಪ್ರಥಮ ಬಹುಮಾನ ಎಂಟು ಸಾವಿರ ಐತಿ.
ಹಾಂ, ಎರಡನೇ ಬಹುಮಾನ?
ಎರಡನೇದು ಆರು ಸಾವಿರ, ಮೂರನೇದು ನಾಲ್ಕು ಸಾವಿರ, ನಾಲ್ಕನೇದು ಎರಡು ಸಾವಿರ ರೀ, ಲಾಸ್ಟದ ಐದನೇದು ಒಂದು ಹದಿನಾರು ಫೋಟೋ.
ಹ್ಞೂ, ಓಕೆ, ಎಸ್ ಎಸ್. ಈಗ ಸ್ಪರ್ಧಾಳುಗಳಿಗೆ ಏನು ನೀವು ಒಂದು ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀರಾ ಭಾಗವಹಿಸುವವರಿಗೆ?
ಸುಭಾಷ್ ಎಲ್ಲರಿಗೂ ಬರೋ ಕೋರೋದು.
ಎಲ್ಲರೂ ತಮ್ಮ ಅಂದ್ರೆ ಅವರ ಶಕ್ತಿ ಪ್ರದರ್ಶನ ಮಾಡಲಿ ಅನ್ನೋದು ನಮ್ಮದು ಒಂದು ಇದು ಐತಿ.
Okay okay, thank you so much. ತಮ್ಮ ಹೆಸರು?
ಸಿದ್ದರಾಮ್.
ಸಿದ್ದರಾಮ್. ಓಕೆ.